ಅದಕ್ಕೆ ಸ್ಲರ್ರಿ ಹಾಕಿ ನೆನ್ಸ್ಕೊಂಬಿಡಿ ಹಿಂಚಿನ ದಿವಸನೇ.
ಹ್ಞೂ ಹ್ಞೂ ಒಂದಿನ ನೆನೆಸ್ಕೊಂಬಿಟ್ರು.
స్లర్రీలో ముంచి
ನೀರಲ್ಲಿ ನೆನ್ಸ್ಕೊಂಡ್ಬಿಟ್ರೆ
డీకంపోజ్ తొందరగా అవుతుంది.
ಆ ಸ್ಲೋಪ್ ಇದೆ, ಲೈಟಾಗಿ ಕೊಟ್ಟಿರುತ್ತೆ, ಜಾಸ್ತಿ ಕೊಟ್ಟಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ತೊಟ್ಟಿ ಇರುತ್ತಲ್ವಾ, ಈ ತೊಟ್ಟಿಯಲ್ಲಿ 1 2 3 4 5 6 ಹೋಲ್ಸ್ ಕೊಟ್ಟಿದ್ದೀವಿ.
అదే అదే.
ಅವಾಗಲೇ ಯಾರೋ ಕ್ವಶನ್ ಕೇಳಿದ್ರು, ಈ 6 ಹೋಲ್ಸ್ ಕೊಟ್ಟಿರೋದು ಏನಂತ ಹೇಳಿದ್ರು ಅಂದ್ರೆ, ಇಲ್ಲೇ ನಾವು ಸಗಣಿ ಹಾಕೊಂಡು ಬರ್ತಾ ಬರ್ತಾ ಏನಾಗುತ್ತೆ, ಸ್ವಲ್ಪ ಪ್ರೆಷರು ಆಗುತ್ತೆ, ಜೊತೆಗೆ ಬಿಸಿ ಆಗುತ್ತೆ. ಈ ಔಟ್ಪುಟ್ ಇರೋದ್ರಿಂದ ಏರ್ ಪಾಸ್ ಆಗುತ್ತೆ.
ಏರ್ ಪಾಸ್ ಕೆಳಗೂ ಮೇಲೆ.
ಏರ್ ಪಾಸ್ ಆದಾಗ ನಮಗೆ ಅದು ಬಿಸಿ ಬರಲ್ಲ. ಯಾವತ್ತು ನಾವು ಯಾವುದೇ ಒಂದು ಗೊಬ್ಬರ ರೆಡಿ ಮಾಡಬೇಕಂದ್ರೆ ಅದ್ರಲ್ಲಿ ಬಿಸಿ ಅಂಶ ಇರಬಾರದು. ಜಸ್ಟ್ ತಣ್ಣ ಎಷ್ಟದು ಕೋಲ್ಡ್ ಕಂಟೆಂಟ್ ಇರುತ್ತೋ ಅಷ್ಟು ಬೇಗ ನಮಗೆ ಗೊಬ್ಬರ ಆಗುತ್ತೆ. ಓಕೆ ಆಯ್ತಾ? ನೋಡಿ, ಎಲ್ಲ ಒಂದು ಲೇಯರ್ ಹಾಕೊಬೇಕು ನಾವು. ಒಂದು ಲೇಯರ್ ಹಾಕೊಂಡಿದ ತಕ್ಷಣನೇ ಪ್ರಿಪ್ರೇಷನ್ ಮೆಥಡಲ್ಲಿ ಇದು ಫಸ್ಟ್ ಪಾಯಿಂಟ್ ಬರೋದು ಹೇಳ್ತೀನಿ, ಆಮೇಲೆ ನೋಡಿ ಯಾರು ತೊಗೊಂಬೇಡಿ, ಸುಮ್ಮನೆ ತಲೆಗೆ ಹಾಕೊಳ್ಳಿ.
ಅದೇ ಅದೇ ಅದೇ.
ಓಕೆ, ಇಷ್ಟು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಆಯ್ತು, ಇಷ್ಟು ಹಾಕೊಂಡ್ರೆ ಆಯ್ತು. ಎಷ್ಟು ಹಾಕಿದ್ರು ಒಳ್ಳೇದೇ, ಬೇಗ ಆಗುತ್ತೆ. ಹಾಕೊಂಡಿದ ತಕ್ಷಣನೇ ನೆಕ್ಸ್ಟ್ ಇದ್ರ ಮೇಲೆ ಏನು ನಾವು ಬೆಲ್ಲ ಮತ್ತೆ ಸಗಣಿ ಗಂಜಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ರೆ ಕಲ್ಚರ್. ಇದಕ್ಕೆ ಬೇಕಾದ್ರೆ ಗೋ ಕೃಪಾಮೃತನೂ ಹಾಕಿದೀವಿ, ನೀವು ಬೇಕಾದ್ರೆ ಹಾಕೋಬಹುದು, ಯಾವುದೇ ಬ್ಯಾಕ್ಟೀರಿಯಾ ಹಾಕೋಬಹುದು. ಓಕೆ, ಇದ್ರ ಮೇಲೆ ಜಸ್ಟ್ ಈಗ ಹರಿಸಬೇಕು, ಸ್ವಲ್ಪ ದೂರ ಹೋಗಿ.
వెంటనే బెల్లం
ಪ್ರಾಕ್ಟಿಕಲ್ ಯಾರೋ ನೀವು ಮಾಡ್ಬೋದು, ನಾವು ಮಾಡ್ತೀನಿ ಅಂದ್ರೆ ಮಾಡ್ಬೋದು.
ಇಲ್ಲ ಇಲ್ಲ, ಇಲ್ಲಿ ಮಾಡಲಿ ಮಾಡಲಿ ನೋಡೋಣ, ನಾವು ಒಂದ್ಸಲ ಮನೇಲಿ ಮಾಡ್ತೀವಿ.
ఏంది మళ్ళా రాసుకో.
ಇಲ್ಲಿ ನೋಡಿ, ಈ ತರ ಲೈಟ್ ಆಗಿ ಸ್ವಲ್ಪ ಹಾಕೊಬೇಕು.
ఇది రాయాలా? రాస్తావా?
ಸ್ವಲ್ಪ ದೂರ, ಸ್ವಲ್ಪ ದೂರ. ಸ್ಮೆಲ್ ಬರ್ತಾ ಇದೆಯಾ?
ಹ್ಞೂ
ಸ್ಮೆಲ್ ಬರ್ತಾ ಇದೆಯಾ? ವಾಸನೆ ಒಂದಾ?
వస్తుంది మంచిగా. ఉరి మజ్జిగ కలిపారా కొద్దిగా?
ಮಜ್ಜಿಗೆ ಅದು ಗೋ ಕೃಪಾಮೃತ, ಹುಳಿ ಮಜ್ಜಿಗೆ ಹಾಕಿಲ್ಲ. ಗೋ ಕೃಪಾಮೃತ, ಬೆಲ್ಲ, ಗಂಜಲ, ನೀರು.
గంజిన అంటే
ಗಂಜು, ಆ ಗಂಜು.
ಓಕೆ, ಫಸ್ಟು ನಾವು ಕೆಳಗಡೆಗೆ ಕೃಷಿ ತ್ಯಾಜ್ಯ ಹಾಕೊಂಡ್ವಿ. ಎರಡನೇದು ಅದಕ್ಕೆ ಸ್ಲರಿ ಹಾಕೊಂಡ್ವಿ. ಸ್ಲರಿ ಮೀನ್ಸ್ ಗೋಕೃಪಾಮೃತ ಇರ್ಬೋದು, ಯಾವುದೇ ಕಲ್ಚರ್. ಅದಾದಮೇಲೆ ಸಗಣಿ ಅಂದರೆ ಗೋಮಯ. ಗೋಮಯ ಅಂದರೆ ಫ್ರೆಶ್ದಲ್ಲ, ಒಂದು 15-20 ದಿವಸ ಪರ್ಮೆಂಟೇಷನ್ ಆಗಿರೋಂಥದ್ದು. ಅಲ್ಲಿ ಇದು ನೋಡಿ, ಕೊಡಿ
10 రోజులు
ಸರ್. ನೆರಳಲ್ಲಿ ಇದ್ರೇನೆ ಸೂಕ್ತ. ಈ ಥರ ಹೆಚ್ಚಬೇಕು, ಒಂದೇ ಕಡೆ ತಪ್ಪೆ ಥರ ಹಾಕ್ಬಾರ್ದು, ಹೆಚ್ಚಬೇಕು. ಅದೆಲ್ಲ ಪ್ರಾಕ್ಟಿಕಲ್ ಬರುತ್ತೆ ಸರ್. ಅದಕ್ಕೆ ಇಲ್ಲಿರುತ್ತೆ ಪ್ರಾಕ್ಟಿಕಲ್ ಎಲ್ಲ ಇದ್ದೇ ಇರುತ್ತೆ. ಏನೋ ಕಲಿಬೇಕು. ನೀವು ತಗೊಳ್ಳಿ, ಬಾಂಡಿ ತಗೊಳ್ಳಿ. ಈಗ ಎರಡು ಇರ್ಬೇಕು ನಾವು.
ಇದೇ ಇದು 20 ದಿವಸ ಗೊಬ್ಬರ ಒಣಗಿಸಿರೋದು. ಅಲ್ಲಿ ಇದು ಮಾಡಿದ್ರಲ್ಲ ಅದು ನೋಡಿ, ಅಲ್ಲಿ ಎತ್ತಾಗ್ತಾ ಇದೆ ನೋಡಿ ಆ ಕಡೆ. ಅಲ್ಲಿ ಇದು ಮಾಡ್ತಾರೆ.
10-15 రోజులు.
ತಗೊಂಬಂದು ಇಲ್ಲಿ ಇದು ಮಾಡ್ಕೊಬೇಕು.
అదే అక్క, ఇదే
ಮಿನಿಮಮ್ 20 ಡೇಸ್ ಇದು ಮಾಡ್ಬೇಕು.
ಹೋಗಿ ಹೋಗಿ ಶುರು ಮಾಡಿ, ಶುರು ಮಾಡಿ. ನಿಮ್ಗೆ ತುಂಬಿಕೊಡ್ತಾರೆ. ನಿಮ್ಮ ಕೈಯಲ್ಲಿ ನೀವು ಹಾಕಿ.
ಗೊತ್ತಾಗೋದು ನೋಡಿ, ಈ ತರ ಹಾಕೋಬೇಕು.
అదేమో పులుసు, ఇదంతా
ನೋಡಿ, ಈಗ ನಿಮ್ಗೆ ಯಾರಿಗೇ ಆಗ್ಲಿ ಸಗಣಿ ತರ ಕಾಣಿಸ್ತಾ ಇದೆಯಾ ಅದು?
ఉడకలేదు.
ಇಲ್ಲ.
ಸಗಣಿ ತರ ಕಾಣಿಸ್ತಾ ಇಲ್ಲ. ಈ ತರದ್ದು ನಾವು ಹಾಕಿದ್ರೆ ಮಿನಿಮಮ್ ಬೇರೆ ಬೇರೆ ಇದ್ರಲ್ಲಿ 30-90 ದಿವಸ ಬೇಕಂತಾರಲ್ವಾ, ನಾನು ಸುಮ್ಮನೆ ಬರೀ 15 ದಿವಸಕ್ಕೆ ನಾನು ಎರೆ ಗೊಬ್ಬರ ತೋರಿಸ್ತೀನಿ. 15 ದಿವಸಕ್ಕೆ ತೆಗಿಬೋದು ನಿಮ್ಮ ಕಡೆಯಿಂದ. ಮಿನಿಮಮ್ ನಮ್ಮಲ್ಲಿ 2-2.5 ಅವರ್ಗೆ, 2.5 ಮಂತ್ಸ್ಗೆ ರೆಡಿ ಆಗೋಗುತ್ತೆ.
ఒక 5 నిమిషాలు
ಅಂದ್ರೆ 90 ದಿವಸ ಹೇಳ್ತಾರಲ್ವಾ, ದಿವಸ 55 ದಿವಸಕ್ಕೆ 60 ದಿವಸಕ್ಕೆ ನಾನು ಆಲ್ಮೋಸ್ಟ್ 80% ಗೊಬ್ಬರ ಆಗೋಗುತ್ತೆ.
ಅದೇ ಇದು 20 ಡೇಸ್ ಆಗಲೇ ಬಯಲಾಗಿರುತ್ತಲ್ಲ.
ಆಗಿರುತ್ತೆ, ಆಗಿರೋದು ಅದೇ ಎಲ್ಲ ನಿಮ್ ಇಷ್ಟ ಅಲ್ಲೇ ಮಾಡೋ ಅಂಥದ್ದು.
ಎಸ್ ಎಸ್.
20 ತಿಂಗಳಾದ್ರೂ ಆಯ್ತಾ ಒಳ್ಳೇದೇ, ತಿಂಗಳಾದ್ರೂ ಒಳ್ಳೇದೇ.
భూకంపం 3 గంటలు భూకంపం.
అదే మూడు అదే కదా, కల్చర్ చేసుకోవచ్చు.
ಈ ಕಡೆ ಹಾಕಿ.
తర్వాత పౌడర్.
ಡೌನ್ ಇರೋ ಕಡೆ ಹಾಕೊಳ್ಳಿ, ಎಲ್ಲಿ ಡೌನ್ ಇರುತ್ತೆ ಅಲ್ಲಿ ಹಾಕೊಂಡು ಡೌನ್ ಇರೋ.
ఆడ ఒక మంచి ఇవ్వడం, ఈడ ఒక మంచి ఇవ్వడం అని ఇన్ని చెత్త అంటే అయిపోతుంది.
ಮೆಶ್, ಆಕ್ಚುಲಿ ಮೆಶ್ ಬದಲಾಗಿ ನಾವು ಪ್ಲಾಸ್ಟಿಕ್ ಹಾಕೊಂಡ್ರೆ ಈ ಹೋಲ್ಸ್ ಇರುತ್ತಲ್ವಾ, ಈ ತೊಟ್ಟಿಯಲ್ಲಿರೋ ಹೋಲ್ಸ್ ಇರುತ್ತಲ್ಲ, ಹೋಲ್ಸ್ ಅಲ್ಲಿ ಪ್ಲಾಸ್ಟಿಕ್ ಸ್ಮಾಲ್ ಸ್ಮಾಲ್ ಈ ಸೋಪ್ ಬರುತ್ತೆ ನೋಡಿ,
చేస్తాను. ಇನ್ನೊಬ್ರು ಕೊಡು.
ಆಗ್ತಾ ಇಲ್ಲ, ಯಾರು ಆಗ್ತಾ ಇಲ್ಲ.
ಆ ಥರದ್ದು ಹಾಕೊಂಡ್ರೆ ಬೆಸ್ಟ್.
ಅವರೇ ತುಂಬ ಅವರೇ ಕೊಡ್ತಾ ಇದ್ದಾರೆ, ನೀವು ಹೋಗಮ್ಮ ಆ ಕಡೆ.
ಮೆಟಲ್ ಹಾಕೊಂಡ್ರೆ ಹಾಳಾಗೋಗುತ್ತೆ. ಪ್ಲಾಸ್ಟಿಕ್ ಹಾಕೋಬೇಕು.
ಮೇಡಮ್ ಅವ್ರು ಹಾಕ್ತಾರೆ, ಇನ್ನೊಬ್ರು ಕೊಡಿ ಮೇಡಮ್.
ಡೌನ್ ಇರೋ ಕಡೆ ಹಾಕೊಳ್ಳಿ, ಡೌನ್ ಇರೋ ಕಡೆ.
ಏನ್ ಸರ್ ಇದು ಹೋಲ್ಸಲ್ಲಿ?
ಮೆಶ್ ಮೆಶ್.
ಆ ಹೋಲ್ಸ್ ಅಲ್ಲಿ ಮೆಶ್ ಹಾಕಿದ್ರಂತೆ ಅವ್ರು ಕ್ವಶನ್ ಕೇಳಿದ್ರು. ಮೆಶ್ಗಿಂತ ಪ್ಲಾಸ್ಟಿಕ್ದು ಹೋಲ್ ಹೋಲ್ ಜಾಲರ ತರ ಹಾಕೊಂಡ್ರೆ, ಈ ಬಾತ್ರೂಮ್ ಎಲ್ಲ ಹಾಕ್ತಾರೆ ನೋಡಿ ಅಲ್ಲಿ ಈ ಕಡೆ, ಆ ಥರದ್ದು ಹಾಕೊಂಡ್ರೆ ಎಷ್ಟೇ ದಿನ ಇದ್ರೂ ಹಾಳಾಗಲ್ಲ,
ಫಿಲ್ಟರ್ ಆಗುತ್ತೆ.
ಏರ್ ಏರ್ ಏರ್
ನೀರೆಲ್ಲ ಹೋಗುತ್ತೆ.
ನೀರಷ್ಟೇ ಇದಾಗುತ್ತೆ.
ನಮಗೆ ಐಡಿಯಾ ಇರಲಿಲ್ಲ. ನಾವು ಇದು ಯಾವ್ದು ಕಬ್ಬಿಣದ ಹಾಕಿದ್ವಿ, ತಿಂದೋಗ್ಬಿಟ್ಟಿದ್ವಿ, ಹಾಳಾಗಿದೆ, ಅದಕ್ಕೆ ಹೋಲಾಗಿರೋದು.
ಉಳಿಯಲ್ಲ ಅದು.
ಬೇಗ ಕರೆಕ್ಟಾಗಿ 15 ದಿವಸಕ್ಕೆ ತುಂಬ ಹೋಗ್ಬಿಡ್ಬೇಕು ಬೇಗ. ಆಗ್ಲಿಲ್ಲ ಅಂದ್ರೆ ಗೊಬ್ಬರ ಹೋಗ್ಬಿಡುತ್ತೆ.
ಇದ್ರ ಮೇಲೆ ಏನು ಹಾಕಲ್ವಾ?
ಒಂದು ನಿಮಿಷ, ಒಂದು ನಿಮಿಷ, ಹೇಳ್ತೀನಿ ಹೇಳ್ತೀನಿ. ಅದು ಪ್ಲಾಸ್ಟಿಕ್ ತೆಗೀರಿ, ಸೈಡ್ ಸೈಡ್ ಸೈಡ್. ಪ್ಲಾಸ್ಟಿಕ್ಕು ಹೊಳಿಯಂಥದ್ದು ಏನೇ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಕಲ್ಲು ಇರ್ಬೋದು, ತೆಗಿಬೇಕಾಗುತ್ತೆ.
ప్లాస్టిక్ రాళ్ళు ఏమైనా ఉంటే తీసి సైడ్. అది
ಇಲ್ಲ ಅಂದ್ರೆ ಅಷ್ಟು ಬೇಗ ನಮಗೆ ಬೇಗ ಗೊಬ್ಬರ ಆಗುತ್ತೆ.
ఇదే వర్మి
రెగ్యులర్గా స్ప్రింకిల్ చేయాలి.
మాయిశ్చర్ మెయింటైన్ చేయాలి.
ಹೇಳ್ತೇನೆ, ಅಂದ್ರೆ 3
డైలీనా?
డైలీ మీకు తెలుస్తుంది కదా, దాన్ని బట్టి గోనె సంచులు వస్తాయి దాన్ని.
ಮಂತ್ಸ್ವರೆಗೂ ಇಲ್ಲ ಇದು ಆ್ಯಕ್ಚುಲಿ.
ఈ టిప్లో ఉండేది కూడా వేయచ్చునా? టిప్లో ఉండేది కూడా వేయచ్చు కదా?
ಏ ಚಂಟ ಮಿಕ್ಸ್ ಇಲ್ಲ ಅವರು.
అదే రౌండ్.
ಕೃಷಿ ತ್ಯಾಜ್ಯ ಹಾಕ್ತೀವಿ, ಆಮೇಲೆ ಸ್ಲರಿ ಹಾಕೊಂಡ್ವಿ, ಆಮೇಲೆ ಅರ್ಧದಿಂದ ಮುಕ್ಕಾಲು ಅಡಿಯಷ್ಟು ಗೊಬ್ಬರ ಹಾಕೊಂಡ್ವಿ, ಅದಾದ್ಮೇಲೆ ಮತ್ತೆ ಕೃಷಿ ತ್ಯಾಜ್ಯ. ಹೇಳಿ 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 ಹೇಳಿ.
మళ్ళీ దానిపైన 1 ఇంచ్, 2 ఇంచ్.
మళ్ళీ సన్నాలు పొడి మజ్జిగ.
దానిపైన మళ్ళీ 1 ఇంచ్, 2 ఇంచ్ ఈ లేయర్.
ಇನ್ನೊಂದು ಚೀಲ ಕೊಡಮ್ಮ.
స్లర్రీ గేదెలు తొక్కిస్తుంది. మళ్ళీ అది పంచకం వేయాలి.
ಅರ್ಧ ಅರ್ಧ ಒಯ್ಬಿಡಿ.
ಹಾಕ್ಬಿಡಿ, ಆಮೇಲೆ ಇದು ಮಾಡಿ.
ಸಾಕು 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 ಸಾಕು. ಓಕೆ, ಈಗ ಇದಾದ್ಮೇಲೆ ಮತ್ತೆ ಏನಾಗ್ಬೇಕು ಈಗ?
ಮತ್ತೆ ಗೊಬ್ಬರ.
ಗೊಬ್ಬರ.
ಸ್ಲರಿ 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 ಪ್ರತಿ ಸ್ಟೆಪ್ಗೂ ಕೃಷಿ ವೇಸ್ಟ್, ಅಗ್ರಿಕಲ್ಚರ್ ವೇಸ್ಟ್ ಮೇಲೆ ಸ್ಲರಿ ಹಾಕೊಬೇಕು. ಈಗ ಒಂದ್ ಲೇಯರ್ ಕಂಪ್ಲೀಟ್, ಕರೆಕ್ಟಾ?
ಓಕೆ.
మీద పడుతుంది ఉండేది మళ్ళీ రేపు ఇదే పని.
ಓಕೆ, ಆಯ್ತು. ಈಗ ನೆಕ್ಸ್ಟ್ ಮತ್ತೆ ಗೊಬ್ಬರ.
ಮತ್ತೆ ಗೊಬ್ಬರ.
ಗೊಬ್ಬರ ಹಾಕೊಳ್ಳಿ. ಬೇಗ ಹಾಕಿಸ್ಕೊಬೇಕು, ಫಾಸ್ಟ್.
ಇಲ್ಲಿ ಹಾಕಿ, ಅವ್ರು ಅಲ್ಲಿ ಹಾಕ್ತಾರೆ, ಇಲ್ಲಿ ಹಾಕ್ತಾರೆ.
ಹಾಗೆ ಪಾಸ್ ಮಾಡ್ತಾ ಹೋಗಿ.
ಈ ಕಡೆ ಹಾಕಿ ಇಲ್ಲಿ.
అది డ్రై అవుతుందిగా నీళ్ళు వేస్తాం. ఇది ఇట్లా ఇది ఆల్రెడీ అయిపోయింది. అంటే ఇంకా మళ్ళీ తేడా ఎక్కువ.
ఇదంతా 2 మంత్స్లో, అంటే అది 15 రోజులు ప్లస్ ఇది ఒక 2 మంత్స్, అంటే మొత్తము 2 to 3 మంత్స్లో.
ಅಲ್ಲಿ ಹಾಕಿ. Very good. Strong ಅದ್ರಿ.
ಯಾವಾಗಲೂ ಕರೆಯೋನು ಅಣ್ಣ, ಕೆಳಗಡೆ ಕರ್ಕೊ, ಕೆಳಗಡೆ ಕರ್ಕೊ ಅಂತ.
2 నెలలు, 2 నెలలు 10 రోజులు, 3 నెలలు పడుతుంది.
2.5 మంత్స్.
2.5
అంతవరకు మనం కదిలి ఓన్లీ
వాటర్.
అప్పుడు మాత్రం మధ్యలో ఏం
ನಮ್ಮ ಆಕ್ಚುಲಿ ಶೀಟ್ ಮುಚ್ಕೊಂಡು ಏನು ಆಗುತ್ತೆ.
వానపాము రెడీ చేస్తాం. అది మనం మనుషులు రెడీ
ಅದೇ ಅದಕ್ಕೆ ಏನು ಮಾಡ್ಬೇಕಂದ್ರೆ
ఆటోమేటిక్గా
ಹತ್ರ ಮೆಶ್ ಹಾಕೊಳ್ಳಿ. ಅದಕ್ಕೆ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ. ಶೀಟ್ ಹಾಕಿದ್ರೆ
ఆటోమేటిక్గా అందులో
కంపోస్ట్ చేస్తారు, దాంట్లో వేస్తారు.
ಇದಕ್ಕೆ ಹಾಕ್ಸ್ಕೊಳ್ಳಿ. ಎಲ್ಲಿ ಹಿಂದೆ ಅರ್ಧ ಹಾಕೊಳ್ಳಿ. ಸೆಕೆಂಡ್ ಲೇಯರ್ ಅಲ್ಲಿ ಈಗ ಏನ್ ಮಾಡ್ಬೇಕು? ಕೃಷಿ ತ್ಯಾಜ್ಯ ಮತ್ತೆ ಹಾಕೊಬೇಕು. ಕೃಷಿ ತ್ಯಾಜ್ಯ ಸ್ಲರಿ ಹಾಕೊಳ್ಳಮ್ಮ.
ತೊಳೆ ಕೃಷಿ.
3ರಿಂದ 4 ಸ್ಟೆಪ್.
ಒಂದೊಂದು ಕಿಟ್ ಹಾಕಿದ್ರೆ ನಿಮಗೆ 3 ಲೇಯರ್ ಬರುತ್ತೆ.
6 ఇంచుల నుంచి
ಹಾಕೋಬೋದು ನೋಡಿ. ಇದು ಹಾಕುವಾಗ ಜೀವಾಮೃತನೂ ಹಾಕೋಬೋದು. ಸ್ಲರಿ ಇದ್ರೆ ಜೀವಾಮೃತ ಸ್ಲರಿ ಇರ್ಬೋದು, ಹಸು ತೊಳೆದಿರೋ ನೀರು ಇರ್ಬೋದು,
అంటే ఇప్పుడు
బెల్లం
ತರಕಾರಿ ವೇಸ್ಟ್ ಇರ್ಬೋದು, ಹಾಕ್ಬೋದು.
ಇನ್ನೊಂದು ಸ್ವಲ್ಪ ಹಾಕಿ.
ಒಂದ್ ಸ್ವಲ್ಪ ಹಾಕ್ಬೇಕಮ್ಮ.
అది మన పాలు తోడు జస్ట్ ఇంత కల్చర్ చేసుకుంటాం కదా మజ్జిగ, దాంట్లో వేస్తే గమ్ముని ఇది అవుతుంది.
ಸ್ವಲ್ಪ ಸ್ವಲ್ಪ ಹಾಕಿ.
ఉంటే కల్చర్ ఉంటే బెస్ట్, లేదంటే ఇంకా అదే ఒక రెడీ.
ಇನ್ನೊಂದು ಲೇಯರ್ ಬೇಕು, ಇನ್ನೊಂದು ಲೇಯರ್ ಬೇಕಾಗುತ್ತೆ.
10 days, 1 week, 10 days.
Slurry ತಗೊಳ್ಳಿ, ಸ್ಲರಿ.
ಸರಿ, ಇಲ್ಲ ಇಲ್ಲ.
జీవామృతం కూడా అంతే కదా. అది కూడా వేసుకోవచ్చు. జీవామృతం అన్న అట్లా అట్లా మీరు జస్ట్ చేసుకుని అట్లా
ಓಕೆ.
ಸರಿ, ಹಾಕಿ ಹಾಕಿ ಹಾಕಿ.
ಹಾಂ, ಮಣ್ಣಾಕಿ.
ಸೆಕೆಂಡ್ ಲೇಯರ್ ಕಂಪ್ಲೀಟ್, ಎರಡನೇ ಲೇಯರ್ ಕಂಪ್ಲೀಟ್ ಆಗಿದೆ, ಮೂರನೇ ಲೇಯರ್ ಸ್ಟಾರ್ಟ್ ಆಗ್ತಾ ಇದೆ ಈಗ. ಈ ಕಡೆ ಹಾಕು. ಆವರೇಜ್ 1,250 ಕೆಜಿ ಇಡ್ಸುತ್ತೆ.
ಹಾಂ ಹಾಂ.
ಅಪ್ರಾಕ್ಸಿಮೇಟ್ಲಿ ಆವರೇಜ್ ಅಂದ್ರೆ ಒಂದು 800 ಕೆಜಿ ಅಷ್ಟು ಬರುತ್ತೆ ಔಟ್ಪುಟ್. 700 800 ಕೆಜಿ ಮೋಸ ಇಲ್ಲ. 800 ಕೆಜಿ ಅಂದ್ರೆ 20 ರೂಪಾಯಿ ಲೆಕ್ಕ ಹಾಕಿದ್ರು ಅಂದ್ರೆ ಎಷ್ಟಾಯಿತು?
వాటర్
ಅಲ್ಲೇ 16,000.
16,000 ಆಗೋಯ್ತು.
మార్నింగ్ ఈవినింగ్
16,000ದಲ್ಲಿ 1,000 ರೂಪಾಯಿ ಕೂಲಿ ತೆಗೀರಿ. ನೀವೇ ಮಾಡಕ್ ಹೋಗ್ಬೇಡಿ. ಪ್ಲಾನ್ ಮಾಡ್ಕೊಂಡು ದಿವಸ ಲೇಬರ್ ಇಟ್ಕೊಳ್ಳಿ, ಜೊತೆ ನೀವು ಮುಗಿಸ್ಕೊಂಡ್ಬಿಟ್ರೆ ಕ್ಲೋಸ್.
కళ్ళాపు
ವರ್ಕ್ ಇದ್ದಾಗ ಪ್ಲಾನ್ ಮಾಡ್ಕೋಬೇಕು, ಎಷ್ಟು ಜನ ಬಂದು ಏನೇ ಕೆಲಸ ಮಾಡ್ಬೇಕು.
గోనె సంచులు తీసేసి బరువు సంచులు
ಆ ಥರ ಮಾಡ್ಕೊಂಡ್ರೆ ನಮಗೂ ಇಲ್ಲ, ನಮಗೆ ಏನೂ ಕೆಲಸ ನಾವೇ ಫ್ರೀ ಮಾಡ್ತೀವಿ ಅಂದ್ರೆ ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರು ಆಯ್ತು, ಆರಾಮ ಮಾಡ್ಕೋಬೋದು.
ఈ వర్మి వాష్ ఏం చేస్తారు?
ನಮ್ಗೆ ಹೆಲ್ತು ಚೆನ್ನಾಗಿರುತ್ತೆ.
దాన్ని మళ్ళీ
ಎಷ್ಟೋ ಜನ ಜಿಮ್ಗೆ ಹೋಗ್ತಾರೆ, ಪ್ರಾಣಾಯಾಮ ಮಾಡ್ತಾರೆ, ಯೋಗಾಸನ ಮಾಡ್ತಾರೆ, ಅದ್ಯಾವುದೂ ಮಾಡಲ್ಲ ನನ್ಗೆ ಅಂದ್ರೆ ಇದು ಮಾಡ್ಕೊಂಡ್ರು ಆಯ್ತು.
లేదంటే మళ్ళీ
ಇದೆಲ್ಲ ಜಿಮ್ ಇದೆ, ಜಿಮ್ಮು.
పైన గోనె సంచుల పైన కూడా చల్లచ్చు కదా, అది తీసి చేసి మళ్ళీ
గోనె సంచులు జస్ట్ నువ్వు అది కూడా మార్చడం అంటే
లైట్గా
ನೀ
పైన చల్లినా కూడా లోపల వాటర్ జల్దీ ఇదైపోతుంది. ఇదైనా చల్లేసి దాన్ని బట్టి ఎక్కువ తినండి. గోనె సంచి కూడా
ಅಲ್ಲಿ ಹಾಕಿ, ಆ ಮೂಲಿಗೆ ಹಾಕಿ.
ಇದೆ. ಈಗ ಫೋರ್ತ್ ಲೇಯರ್ ಸ್ಟಾರ್ಟ್ ಆಗುತ್ತೆ. 3 ಆದ್ರೂ ಕವರ್ ಮಾಡ್ಬೋದು.
ಹಾಕಿ.
ಫೋರ್ತ್ ಲೇಯರ್ ಜಾಸ್ತಿ ಮಾಡಿದಷ್ಟು ಬೇಗ ಗೊಬ್ಬರ ಆಗುತ್ತೆ. ಯಾಕಂದ್ರೆ ಪ್ರೆಷರ್ ಕಮ್ಮಿ ಆಗುತ್ತೆ, ಕೃಷಿ ತ್ಯಾಜ್ಯ ಜಾಸ್ತಿ ಆಗುತ್ತೆ, ಮತ್ತೆ ಲೆವೆಲ್ ಇರೋದ್ರಿಂದ ನಮ್ಗೆ ಬೇಗ ಗೊಬ್ಬರ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಜಾಸ್ತಿ ಆಗುತ್ತೆ, ಕ್ವಾಂಟಿಟಿ ಜಾಸ್ತಿ ಬರುತ್ತೆ.
ತರಕಾರಿಯಲ್ಲಿ ಹಾಕ್ಬೋದಲ್ವಾ?
ತರಕಾರಿ ಎನಿ ಕೊಳೆಯೋ ಪದಾರ್ಥ ಯಾವ್ದು ಬೇಕಾದ್ರೂ ಹಾಕಿ, ಕೃಷಿ ತ್ಯಾಜ್ಯ, ತರಕಾರಿ, ಕೃಷಿ ವೇಸ್ಟು ಏನ್ ಬೇಕಾದ್ರೂ ಹಾಕಿ, ಬಟ್ ಕೊಳಿಬೇಕು. ಏನೋ ಒಂದು ಮರ ಇರುತ್ತೆ, ಒಣಗೋಗಿರುತ್ತೆ, ಸೊಪ್ಪುಗಳಿರುತ್ತೆ, ಕಳೆ ಇರುತ್ತೆ, ಅಷ್ಟೇ ಹಾಕಿ.
ಇನ್ನೊಂದು ಸ್ವಲ್ಪ ತೊಗೊಳ್ಳಿ.
ಹಾಕ್ಬೋದು. ಎನಿ ಸ್ವಲ್ಪ ಕೃಷಿ ತೇಜ ಚೀಲ ಕೊಡಮ್ಮ, ಕುಡಿ ತೇಜ.
మళ్ళీ
ಅಂದ್ರೆ ಈಗ ಇದು ಸಪ್ರೇಟ್ ಚೀಲಕ್ಕೆ ತುಂಬಿಡ್ತೀರಾ, ಒಂದ್ ಸೈಡಲ್ಲಿ ಇದು ಮಾಡ್ತೀರಾ?
ಅಲ್ಲ, ಅಂದ್ರೆ ನಾವು ಸೆಟ್ಟಿಂಗ್ಲಿಂದ ತಗೊಂಡ್ಬರ್ತೀವಲ್ವಾ, ಅದೇ ಚೀಲದಲ್ಲಿ ತರ್ತೀವಿ ಅಷ್ಟೇ. ಸುಮ್ಮನೆ ರಾಶಿ ಮಾಡೋದಷ್ಟೇ. ನೆಲ ರಾಶಿ ಮಾಡಿದ್ರೆ ಆಯ್ತು. ನಮಗೆ ಕ್ಯಾರಿ ಈಸಿ ಇರುತ್ತೆ ಅಂತ ನಾವು ಚೀಲ ತುಂಬ್ಕೊತೀವಿ ಅಷ್ಟೇ.
ಇದಕ್ಕೆ ಗೋಕೃಪಾಮೃತ ಬದಲು ಜೀವಾಮೃತ ಆಗ್ಬೋದಾ?
ಗೋಕೃಪಾಮೃತ, ಜೀವಾಮೃತ ಆಗ್ಬೋದು. ಸಗಣಿ ಇರಬೇಕು, ಯಾಕೆ ಅಷ್ಟೇ ಏನಂತ ಅಷ್ಟೇ. ಈಗ ಡೈರೆಕ್ಟ್ ಆಗಿ ಹಂಗೆ ಹಾಕಿ ಅಂದ್ರೆ ಇದೇನು ಸರಿ ಇಲ್ಲ ಅಂತಾರೆ. ಅದಕ್ಕೊಂದು
ಸೊ ಈ ಕಡೆ ಹೇಳಿ, ಈ ಕಡೆ ಹೇಳಿ.
ಸರ್, ಆಫ್ರಿಕನ್ ಟಾಲಿಂದ ಕಾಟಿ ಕಾಟಿ ಅಣ್ಣ, ಹೇಳ್ತೀನಿ ಅಣ್ಣ, ನೀವು ನೋಡಿ, 2 ನಿಮಿಷ ನೀವು ನೋಡಿ ನೋಡಿ ಅಣ್ಣ.
ಕೊಡಿ ಇಲ್ಲಿ.
ಬಿಡ್ತೀನಿ ನಾನು.
ಬಿಡ್ತಾರೆ, ಬಿಡ್ಬೇಕು.
ಇಲ್ಲ, 2 ನಿಮಿಷ ವೆಯ್ಟ್ ಮಾಡಿ ಅಣ್ಣ, ತೋರಿಸ್ತೀನಿ.
ಅಲ್ಲ, ಇಷ್ಟ್ರ ಮೇಲೂ ಗೊಬ್ಬರ ಆಗುತ್ತೆ, but that is not working.
ಈಗ ಅರ್ಥ ಆಗ್ತಾ ಇದೆಯಲ್ಲ ಗುರುಗಳು, ಅರ್ಥ ಆಗ್ತಾ ಇದೆಯಲ್ಲ? ಈಗ ತೋರಿಸ್ತೀನಿ ಒಂದು ನಿಮಿಷ. ಯಾಕಂದ್ರೆ ಎಪ್ಪಾಗದು ಸ್ವಲ್ಪ ದೂರ
ಬೇರುಶನಗ ಅದು ಸತ್ತೋಗುತ್ತೆ.
ಒಂಚೂರು ಭಾರಿ ಬಿಸಿಲು ಇದೆ.
ಈ ಬಾರಿ ತಣ್ಣಗಿದ್ದೀರಿ.
ಈ ಕಡೆ ಆಗಿದೆ ಸರಿ, ಆಗಿರೋ ಕಡೆ ಶುರು ಮಾಡ್ಕೊಳ್ಳಿ. 3 ಲೇಯರ್ ಕಂಪ್ಲೀಟ್, ಇದು ಫೋರ್ತ್ ಕಂಪ್ಲೀಟ್ ಆಗುತ್ತೆ. 4 ಲೇಯರ್, 3 ಇಲ್ಲ 4 ಲೇಯರ್ ಮುಗಿಸ್ಕೊಬೇಕು. ಫೀಟ್ 2.5 ಹೈಟ್ ಇದೆ. ತೊಟ್ಟಿ ಮಾಡೋರು ಯಾರೇ ಆಗಲಿ ತೊಟ್ಟಿ ಮಾಡೋಂಗಿದ್ರೆ ಒಂದ್ಸರಿ ಬಂದು, ಇಲ್ಲ ಮೆಜರ್ಮೆಂಟ್ ಬೇಕಾ ಮೆಜರ್ಮೆಂಟ್ ಪಕ್ಕ ತಗೊಂಡ್ ಮಾಡಿ.
ಅದೇ
ಸುಮ್ಮನೆ ಜಾಸ್ತಿ ಹೈಟ್ ಮಾಡಕ್ ಹೋಗ್ಬೇಡಿ.
అది ఒక
ಒಂದು ತಿಂಗಳಾಗಿದೆ. ಒಂದು JCB ಇರುತ್ತಲ್ವಾ, ಆ JCB ತಿರ್ಸ್ಬಿಡುತ್ತೆ. ಮ್ಯಾನ್ಯುವಲ್ ಇದ್ದಾಗ ತಿರ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ 20 ದಿವಸ 20 ದಿವಸ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ. ಹಾಂ, ಬಿಡ್ತೀನಿ ಬಿಡ್ತೀನಿ. ಅಂದರೆ ಈ ಗೊಬ್ಬರ ಜೊತೆ ಸಪ್ರೇಟ್ ಮಾಡಲ್ಲ. ಜೊತಮ್ಮ, ಎರೆಹುಳು ಗೊಬ್ಬರ ತಗೊಂಡು ಎರಡು ಇದು ಎರಡು ಬಾಣಲಿ ಎತ್ಕೊ. ನಾವು ಎರೆಹುಳು ಅಂದ್ರೆ ಹುಳುಗಳು ಸಪ್ರೇಟ್ ಮಾಡಿರಲ್ಲ, ಗೊಬ್ಬರ ಜೊತೆನೇ ಇರುತ್ತೆ. ಸಣ್ಣ ಸಣ್ಣ ಮರಿಗಳು ಪಿಳ್ಳೆಗಳಿರುತ್ತೆ. ಅದು ಸಪ್ರೇಟ್ ಮಾಡ್ಕೋತ್ಕೊಂಡ್ರೆ ಆಗಲ್ಲ. ಹಂಗೆ ತಂದು ಇದ್ರಲ್ಲಿ ಹಾಕಿದ್ರೆ ಆಟೋಮೆಟಿಕ್ ಡೆವಲಪ್ ಆಗುತ್ತೆ ಅಷ್ಟೇ. ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಸಪ್ರೇಟ್ ಮಾಡಕ್ ಪ್ರಯತ್ನ ಮಾಡ್ತಾರೆ, ತುಂಬಾ ಕಷ್ಟ, ಅದು ಮಾಡಕ್ ಆಗಲ್ಲ.
ಎಲ್ಲ ವೇಸ್ಟ್ ಹಾಕಾರ, ಅದು ಸಾಕ ಆಗಲ್ಲ, ಇವ್ರು ಬಿಡಲ್ಲ, ಸಾಕಾಗಿ ಬಿಟ್ಬಿಡ್ತಾರೆ.
ಸತ್ತೋಗುತ್ತೆ ಅನ್ನೋದು ಮಾಡಕ್ ಕಷ್ಟ ಇದೆ ಸರ್, ತುಂಬಾ ಕಷ್ಟ ಇದೆ.
ಅದು ಆಮೇಲೆ ಸರ್, ಅಲ್ಲಿಗೆ ಆಮೇಲೆ ಅವ್ರು ಇದು ಫಸ್ಟ್ ಡೆವಲಪ್ಮೆಂಟ್ ಈಗ ಆಮೇಲೆ ಅದಕ್ಕೆ ಹೋಗೋಣ. ಇನ್ನು ಸ್ವಲ್ಪ ಹಾಕಿ ಅಮ್ಮ, ಇನ್ನು ಸ್ವಲ್ಪ ಹಾಕಿ, ಇನ್ನೊಂದು 10-15 ಬಂಡಿ ಬರಬೇಕು.
ಈಗ ಎರೆಹುಳ ಇದು ಸಪರೇಟ್ ಮಾಡ್ಕೊತೀರ ಹಂಗಾದ್ರೆ?
ಹಾಂ, ಎರೆಹುಳುಗಳ ಗೊಬ್ಬರ ನಾವು ರೆಡಿ ಆಗುತ್ತಲ್ವಾ, ಗೊಬ್ಬರ ತೆಗಿತಾ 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 ಹಂಗೆ ಒಂದು ಸೈಡಲ್ಲಿ ಹೋಗುತ್ತೆ. ಆ ಏನೋ ಒಂದು 10-20% ಇರುತ್ತಲ್ವಾ, ಅದು ಸಪ್ರೇಟ್. ಇಲ್ಲಿ ಇಲ್ಲಿ ತಮ್ಮ, ಇಲ್ಲಿ ಇಲ್ಲಿ ಇಡಿ, ಇಲ್ಲಿ ಇಡಿ, ಇಲ್ಲಿ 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 ಇಡಿ, ಇಲ್ಲಿ ಇಡಿ, ಇಲ್ಲಿ ಇಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅರ್ಥವಾಂಶ ಎರೆಹುಳು ಎಲ್ಲ ಇದೆ ನೋಡಿ, ಬನ್ನಿ ನೋಡ್ಕೊಂಬಿಡಿ. ಪಿಳ್ಳೆಗಳು ಈಗ ಮಳೆ ಸ್ಟಾರ್ಟ್ ಆಗಿದೆ, ಪಿಳ್ಳೆಗಳು ಸ್ಟಾರ್ಟ್ ಆಗಿದೆ. ಇನ್ನು 15-20 ದಿವಸಕ್ಕೆ ಆಟೋಮೆಟಿಕ್ ದೊಡ್ಡದಾಗುತ್ತೆ. ಓಕೆ, ಹಿಂಗೆ
ಇದು ಆ ಕಡೆಗೆ
ಕೆಳಗಡೆ ಇದೆ, ಇದು ಕೆಳಗಡೆ ಕೆಳಗಡೆ ಇರೋದು.
ಕೆಳಗಡೆನೇ ಇರೋದು, ಅದು
ಇರೋ ಇರೋ ಇರೋ, ಒಂದು ಸ್ವಲ್ಪ ಗೊಬ್ಬರ ಬೇಕಿರಮ್ಮ, ಹಾಕಿ ಪಟ ಪಟ ಹಾಕಿ, ಬೇಗ ತಗೊಳ್ಳಿ, ಬೇಗ ಲೇಟ್ ಮಾಡಕ್ ಹೋಗಬೇಡಿ, ಇನ್ನ ತುಂಬಾ ಕೆಲಸ ಇದೆ.
ಗೊಬ್ಬರ ಕೊಡಿ
ಇದನ್ನ ಮೇಡಮ್ ಅವ್ರು ಹಾಕ್ತಿದಾರೆ ಎಲ್ಲ ಫುಲ್ ಪಾಪ.
ಸರ್, ಕೊಡಿ ಅದು.
ಇರ್ಲಿ, ಏನಾಗಲ್ಲ. ಈಗ ಈ ಕಡೆ ಈ ಕಡೆ ಬರಲಿ, ಈ ಕಡೆ ಬರಲಿ, ಇಲ್ಲಿ ಇಲ್ಲಿ ಬರಲಿ. ಎರೆಹುಳು ಗೊಬ್ಬರದಲ್ಲಿ 3-4 ಕಂಪ್ಲೀಟ್. ಎರೆಹುಳು ಗೊಬ್ಬರ ತುಂಬಿರೋದು 4 ಲೇಯರ್ ಕಂಪ್ಲೀಟ್ ಆಗಿದೆ. 4ನೇ ಲೇಯರ್ದಲ್ಲಿ ಈಗ ಎರೆಹುಳುಗಳನ್ನ ಬಿಡ್ತಾ ಇದ್ದೀವಿ, ನೋಡ್ಕೊಂಬಿಡಿ. ಎಲ್ಲ ಲೆವೆಲ್ ಮಾಡಿ, ಎಲ್ಲ ಲೆವೆಲ್ ಮಾಡಿ ಅಮ್ಮ. ಸ್ವಲ್ಪ ಡೋಣಿ ಇದೆ ನೋಡಿ, ಡೋಣಿ ಇದೆ ನೋಡಿ ಅಲ್ಲಿ, ಅಲ್ಲಿ ಡೋಣಿ ಇದೆ ಸೆಂಟ್ರಿಗೆ. ಸ್ವಲ್ಪ ಹಾಕಿ ಅಣ್ಣ, ಏನದು ಹುಳನಾ? ಹುಳನ ಕೈಯಲ್ಲಿ ನೋಡಿ, ಕೈಯಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಮ್ಗೆ ಅರ್ಥ ಆಗಲ್ಲ ಆಮೇಲೆ. ಹಲೋ, ಸ್ವಲ್ಪ ಇಲ್ಲಿ ನೋಡ್ಕೊಂಬಿಡಿ, ಎರೆಹುಳ ಬಿಡ್ತಾ ಇದ್ದು ನೋಡಿ.
ఇది అక్కడ అదే
వానపాములు ఇది ఎక్కడికి అక్కడ ఎక్కడుంది?
ಇದ
ఆల్రెడీ డెవలప్ అయిండే దీంట్లో వేస్తే
స్పీడ్
ఇది కింద లేయర్లో కూడా వేయచ్చు, కింద నుంచి అక్కడక్కడ వస్తుంది.
ఇంకా ఫాస్ట్గా అవుతుంది.
ಹಾಕಿ ಹಾಕಿ ಅಮ್ಮ, ಹಾಕಿ ಅಮ್ಮ, ಹಾಕಿ. ಅಣ್ಣ ಏನು
పైకి వచ్చేస్తాయి.
చనిపోతుంది అంటారా? ఆహా, ఇదే కింద ఆటోమేటిక్ ఇంకా.
ಓಕೆ, ನೀಟಾಗಿ ಹರಡಿ. ಈಗ ತೊಟ್ಟಿಗೆ ಫೈನಲ್ ಹಂತದಲ್ಲಿ ಮುಗ್ದಿದೆ, 4 ಲೇಯರ್ ಕಂಪ್ಲೀಟ್ ಆಗಿದೆ. ಎರೆಹುಳು ಗೊಬ್ಬರನ ಹಾಕಿದೀವಿ, ನೀಟಾಗಿ ಹರಡ್ತಾ ಇದೀವಿ. ಈಗ ಇದಾದ್ರ ಮೇಲೆ ಮತ್ತೆ ಕೃಷಿ ತ್ಯಾಜ್ಯ ನಾವು ಹಾಕೊಬೇಕು ಇದ್ರ ಮೇಲೆ.
ಇದ್ರ ಮೇಲೆ.
ಯಾಕಂದ್ರೆ ಹುಳುಗಳಿಗೆ ನಾವೇನನ್ನ ಫುಡ್ ಕೊಟ್ಟರೆ ತಿನ್ಕೊಂಡು ಒಳಗಡೆ ಹೋಗುತ್ತೆ, ಫುಡ್ ಕೊಟ್ಟಿಲ್ಲ ಅಂದ್ರೆ ಸತ್ತೋಗುತ್ತೆ. ಮತ್ತೆ ಯಾವುದೇ ಒಂದು ಕೀಟಗಳಿರ್ಬೋದು, ಇರುವೆಗಳು ಬಿದ್ದಾಗ ಅದ್ರೊಳಗಡೆ ಸೇರ್ಕೊಳ್ಳುತ್ತೆ ಅವು.
ఓ light weight వచ్చేసి కొంచెం.
okay, ಪ್ಲಾಸ್ಟಿಕ್ ತೆಗಿ. ಓಕೆ ಕೊಡಮ್ಮ, ವೇಸ್ಟ್ ಕೊಡಮ್ಮ, ಕೃಷಿ ವೇಸ್ಟು ಆ ಚೀಲ ಕೊಡ್ರಿ. ಪ್ಲಾಸ್ಟಿಕ್ ತೆಗಿಯಮ್ಮ, ಪ್ಲಾಸ್ಟಿಕ್ ತೆಗಿಯಮ್ಮ,
ಇಲ್ಲ ಇಲ್ಲ, ವೇಸ್ಟ್ ಅಮ್ಮ.
ಕೃಷಿ ವೇಸ್ಟ್ ಹಾಕ್ಬೇಕು
ತರ್ತಾ ಇದ್ರ, ತರ್ತಾ ಇದ್ರ.
ಅಲ್ಲ. ನೀವು ನೋಡ್ಬೇಕಿಲ್ಲಿ, ಮತ್ತೆ ಅರ್ಥ ಆಗಲ್ಲ ನಿಮ್ಗೆ ಟಾಪಿಕ್. ನಾವು ಸುಮ್ಮನೆ ಟೈಮ್ ಪಾಸಿಗೆ ಬಂದಿಲ್ಲ, ಕಲಿಯಕ್ಕೆ ಬಂದಿರೋಂಥದ್ದು.
ಎಷ್ಟು ಲೇಯರ್ ಆಗಿದೆ ಸರ್ ಅದು?
4 ಲೇಯರ್ Complete.
4 layer.
4ನೇ ಲೇಯರ್ ಹಂತದಲ್ಲಿ ಗೊಬ್ಬರ ನೀಟಾಗಿ ಹರಡಬಿಟ್ಟು ಅದಕ್ಕೆ ಎರೆಹುಳ ಬಿಟ್ಟು, ಎರೆಹುಳ ಬಿಟ್ಟಾದ್ಮೇಲೆ ಕೃಷಿ ತ್ಯಾಜ್ಯ ಇರ್ಬೋದು, ತರಕಾರಿ ವೇಸ್ಟ್ ಇರ್ಬೋದು, ನೀಟಾಗಿ ಹರಡಬೇಕು.
ಶುರು ಬಿಡಿ, ಶುರು ಬಿಡಿ, ಹಾಕ್ಬಿಡಿ ಹಾಕ್ಬಿಡಿ, ಎಲ್ಲ ಹಾಕ್ಬಿಡಿ.
ಅದ್ರ ಮೇಲೆ
ಅದ್ರ ಮೇಲೆ ಮತ್ತೆ ಅದ್ರ ಮೇಲೆ ಗೋಣಿ ಚೀಲ ಹಾಕ್ಬೇಕು, ನೀರು ಹಾಕ್ಬೇಕು.
ಅಲ್ಲ, ಇದೇನು
ಅದು ಅದು ಅದೇ ನೀರು ಸರಿ. ಅದು
ಸರಿ ಹಾಕ್ಬಿಟ್ಟು
ಈ ಕಡೆ ಎಳ್ಕೊಳಮ್ಮ, ಜಾಸ್ತಿ ದಪ್ಪ ಆಯ್ತು. ಆಮೇಲೆ ನಿಧಾನಕ್ಕೆ ಕೈಲಾಡಿ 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 ನೀಟಾಗಿ. ಅದನ್ನು ಅವ್ರು ಮಾಡಿ ಸಾಕ್ಬಿಡಮ್ಮ ಒಂದೇ. ಓಕೆ, ಎರೆಹುಳು ಬಿಟ್ಟಾಗಿದೆ. ಇದು ಆದ್ಮೇಲೆ ಗೋಣಿ ಚೀಲ ಇದ್ರೆ ಗೋಣಿ ಚೀಲ, ಇಲ್ಲ ನಿಮ್ಮ ತೆಂಗಿನಗರಿ ಇದ್ರೆ ತೆಂಗಿನಗರಿ, ಇಲ್ಲ ಏನೋ ಸೊಪ್ಪಿದ್ರೆ ಸ್ವಲ್ಪ ಸೊಪ್ಪು ಹಾಕಿ. ಓ, ಗೋಣಿ ಚೀಲ ಕೊಡಮ್ಮ.
ಅಲ್ಲ ಅಲ್ಲ, ರೆಡಿ ಇದೆ, ರೆಡಿ.
ಇರಿ ಇರಿ ಇರಿ. ಗೋಣಿ ಚೀಲ ಯಾವಲ್ಲ ಮತ್ತೆ ನೆನೆಸ್ತೀಯಾ? ಇರಮ್ ಇರಮ್ ಇರಮ್. ಎರಡು ಎರಡಿದ್ರೆ ಎರಡು ಗೋಣಿ ಚೀಲ, ಮೂರಿದ್ರೆ ಮೂರು, ನಾಲ್ಕಿದ್ರೆ ನಾಲ್ಕು. ನಮ್ಮ ಹತ್ರ ಗೋಣಿ ಚೀಲ ಏನು ಇಲ್ಲ ಅಂದ್ರೆ ತೆಂಗಿನಗೆರೆ, ಏನಿಲ್ಲ ಅಂದ್ರೆ ಅದು ಮಾಮೂಲಿ ಇದು ಹುಲ್ಲಿರುತ್ತಲ್ಲ, ನೆಲ್ಲುಲ್ಲೋ ಏನೋ ಹುಲ್ಲೋ ಸೊಪ್ಪು ಏನಾದ್ರು ಹಾಕೊಳ್ಳಿ. ಓಕೆ, ಈ ಥರ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ ಯಾವ್ದನ್ನ ಪಕ್ಷಿ ಬಂದ್ರು ಸಮೇತ ಒಳಗಡೆ ಇದು ತಿನ್ನಕ್ಕಾಗಲ್ಲ, ಎರೆಹುಳುಗಳು ಒಳಗಡೆ ಇರುತ್ತೆ. ಮತ್ತೆ ಮುಂಗ್ಸಿಗಳು ಬಂದ್ರು ತೋಡುತ್ತೆ ಒಳಗಡೆಗೆ ಮುಂಗ್ಸಿಗಳು. ಹಾಗಾಗಿ ಈ ಥರ ನಾವು ಪ್ರೊಟೆಕ್ಟ್ ಮಾಡಿದಾಗ ಅವಾಯ್ಡ್ ಆಗುತ್ತೆ. ಇದ್ರ ಮೇಲೆ ಶೀಟ್ ಮುಚ್ಚಿದಾಗ ಆಲ್ಮೋಸ್ಟ್ ಅಲ್ಲಿ ಅವಾಯ್ಡ್ ಆಗುತ್ತೆ. ಆಗ ಸರಿ, ಇರುವೆಗಳು ಬರಬಾರ್ದು ಅಂದ್ರೆ ಸೈಡಲ್ಲಿ ಒಂದು ಲೈನ್ ಮಾಡ್ಬಿಟ್ಟು ನೀರು ಹಾಕೊಬೇಕು, ಇಲ್ಲ DDT powder ಹಾಕೋಬೇಕು.
ఇటు ఇలా వచ్చేసిన తర్వాత ఇటు దానికి ఛాన్స్ లేదు.
ఎలకలు రావు.
ಕಲ್ಲಿನ ಮಾಡಿದ್ರೆ ಹಿಂಗೆ ಮಾಡ್ಕೋಬೇಕು. ಲಕ್ಷ್ಮಣ ರೇಖೆ ಗೀಚ್ಬೇಕು.
అంటే వస్తాయి అంతే, ఇంకేమి.
ಲಕ್ಷ್ಮಣ ರೇಖೆ.
తయారు చేసేది
ಕೆಳಗಡೆ
ಕಲ್ಸಿಲ್ಲ ನೀನು?
ಉಲ್ಟಾಕಮ್ಮ, ಗೋಣಿ ಚೀಲ ಉಲ್ಟಾಕು, ಉಲ್ಟಾಕು, ಉಲ್ಟಾಕು. ಯಾಕಂದ್ರೆ ಫುಡ್ ಇರುತ್ತಲ್ವಾ, ಅವು ಇರುವೆಗಳು ಬಂದ್ಬಿಡುತ್ತೆ ತಿನ್ನೋದಕ್ಕೆ. ಉಲ್ಟಾಕ್ಬಿಟ್ಟು ತಿನ್ಕೊಂತಾರೆ.
మళ్ళీ మజ్జిగ బాగా
ಆಮೇಲೆ ಮಾಮೂಲಿ ನೀರೇ ಸ್ವಲ್ಪ ಕೊಡಮ್ಮ.
అదొక 2 లీటర్లు.
ಮಾಮೂಲಿ ನೀರೊಂದು ಬಕೆಟ್ ಹಾಕಿ, ನೀರೇ ಹಾಕ್ಬೇಕು.
2 కేజీలు వెయిట్.
ಬೇಗ ಟೈಮ್ ಆಗುತ್ತೆ, ಪಟ ಪಟ್ನ.
లీటర్ లెక్కల కేజీ వచ్చేస్తుంది, వెయిట్ లెక్కలనే వేసుకోవాలి.
2 కేజీలు బెల్లం, 2 కేజీలు మజ్జిగ, 270.
ಓಕೆ, ಇದಕ್ಕೆ ನೋಟ್ಸ್ ತಗೊಂಬೋದಾ ನಾವು?
ಹಾಂ ಸರ್.
ನೋಟ್ಸ್ ಬರ್ಕೊಂತೀರಾ?
ಹಾಂ ಸರ್.
ಸ್ವಲ್ಪ ಸೈಡ್ ಬಂದ್ಬಿಡಿ.
అది కల్చర్. మూత్రం అంటే జీవామృతం.
ನೀರು ಸರಿ ನೀರಿದ್ರೆ ನೀರಿಲ್ಲ, ಮಾಮೂಲಿ ನೀರಾದ್ರೆ ಹಾಕ್ಬೋದು.
మూత్రం తేడా. 2 కేజీలు.